ದೇವೇಗೌಡರು ಹೇಳಿದ್ರು ಒಂದ್ಸಾರಿ ನನಗೆ ಜ್ಞಾಪಕ ಇದೆ ಇನ್ನು ಕೂಡ ನಾನೇನಾದರೂ ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸಲ್ಮಾನರಾಗಿ ಹುಟ್ಟುತ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿದ್ರು ಏನಂತ ಹೇಳಿದ್ರು ಮುಂದಿನ ಜನ್ಮದ ಏನಾದ್ರು ಇದ್ರೆ ಆ ಮುಂದಿನ ಜನ್ಮದಲ್ಲಿ ಮುಸಲ್ಮಾನ ಆಗಿ ಹುಟ್ಟುತ್ತೇನೆ ಇವತ್ತು ಕೋಮುವಾದಿ ಕೋಮುವಾದಿ ಬಿಜೆಪಿಯವ್ರ ಜೊತೆ ಸೇರ್ಕೊಂಡಿದ್ದಾರೆ ಮಿಸ್ಟರ್ ದೇವೇಗೌಡ್ರೆ ಮಿಸ್ಟರ್ ದೇವೇಗೌಡ್ರೆ ಇವತ್ತು ನನ್ನ ಮಗನನ್ನು ಕುಮಾರಸ್ವಾಮಿಯನ್ನ ನಾನೇ ಕಳಿಸ್ತೆ ಬಿಜೆಪಿಗೆ ಅಂತ ಹೇಳ್ತಾ ಇದ್ದೀರಲ್ಲ ಇವತ್ತು ನೀವು ನಿಮ್ಮ ಸೆಕ್ಯುಲರ್ ಜನತಾದಳ ಸೆಕ್ಯುಲರ್ ಜಾತ್ಯತೀತ ಮಾಡಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ ಆ ಜಾತ್ಯತೀತ ತಗದಾಕ್ ಕುಡಿ ಜಾತ್ಯತೀತ ಅಂತ ಇಟ್ಕೊಳ್ಳಿಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ ಜಾತ್ಯಾತೀತ ಅಂತ ಇಟ್ಕೊಳ್ಳಿಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ ಕಾರಣ ಏನ್ ಹೇಳ್ತಾರೆ ಅಂತಂದ್ರೆ ನಮ್ಮ ಪಕ್ಷವನ್ನು ಮುಗಿಸ್ತಾ ಇದ್ರೆ ಮುದಿಕ್ಬೇಕ ನಿಮ್ಮ ಪಕ್ಷಕ್ಕೆ ನಾವು ನಾವು ಕಾಂಗ್ರೆಸ್ನಲ್ಲಿದ್ದೀವಿ ನೀವು ಒಂದು ರಾಜಕೀಯ ಪಕ್ಷ ನೀವು ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀರಿ ಕಳೆದ ಚುನಾವಣೆಯಲ್ಲಿ ಹತ್ತೊಂಬತ್ತು ಜನ ಗೆದ್ದಿದ್ದೀರಿ ನಾವು ನಿಮ್ಮನ್ನ ಮುದ್ದಿಕ್ಕಾಗತ್ತ ಚುನಾವಣಾ ಕಡೆಯಲ್ಲಿ ನಿಮ್ಮನ್ನು ಸೋಲಿಸ್ಲಿಕ್ಕೆ ಬಿಜೆಪಿಯನ್ನು ಸೋಲಿಸ್ಲಿಕ್ಕೆ ಎಲ್ಲ ಪ್ರಯತ್ನವನ್ನು ಕೂಡ ಕಳೆದ ಚುನಾವಣೆಯಲ್ಲಿ ಮಾಡಿದ್ದು ಈ ರಾಜ್ಯದ ಜನರ ಆಶೀರ್ವಾದದಿಂದ ನೂರ ಮೂವತ್ತಾರು ಸ್ಥಾನಗಳನ್ನ ಗೆದ್ದು ಇವತ್ತು ಅಧಿಕಾರಕ್ಕೆ ಬಂದಿದ್ದೇವೆ ಅಂತಕ್ಕಂಥ ವಹಿಸ್ತಾ ಇದ್ದೇನೆ ನೂರ ಮೂವತ್ತಾರು ಸ್ಥಾನಗಳು ನನಗನ್ಸುತ್ತೆ ಬಿಜೆಪಿಯವರು ಡೋಂಗಿ ಡೊಂಗಿತನವನ್ನು ಡೋಂಗಿತನದ ಮಾತುಗಳನ್ನು ಆಡ್ತಾರೆ ಏನಪ್ಪಾ ಹೇಳ್ತಾರೆ ಇಬ್ರು ಒಂದಾದ ಮೇಲೆ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟನ್ನು ಗೆಲ್ತೀವಿ ಅದು ಸಾಧ್ಯನಾ ಸಾಧ್ಯನಾ ಸಾಧ್ಯನಾ